ನಾನೇನು ಹೇಳ್ತಿದ್ದೀನಿ ಅದನ್ನು ಮಾತ್ರ. ಸಣ್ಣ ರೇಟಿನ ದೊಡ್ಡ ಪಾರ್ಸೆಲ್. ನನಗೆ ಆಚೆಗೆ ಸೌಂಡ್ ಕೇಳಿಸ್ತದೆ, ಏನು ಮಾಡೋದು? ತೆಗೆದು ಇಟ್ಟಿರ್ತೆ. ನನ್ನದು ಮಂಗಳೂರು ಕನ್ನಡ, ದಯವಿಟ್ಟು ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ. Hi guys, welcome back to my YouTube channel. So ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ, ತುಂಬ ಅಂದರೆ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಒಂದು ತುಂಬ ಒಂದು ಚೆನ್ನಾಗಿರುವಂಥ ವಿಡಿಯೋ. ಸೊ ನೀವು ನೋಡ್ಬೋದು, ನಾನೊಂದು ಪಾರ್ಸೆಲ್ ತಂದಿದ್ದೀನಿ. ಸೊ ಏನು ಅಂತ ನಿಮ್ಗೆ ತೋರಿಸ್ತೇನೆ. ಸೊ ತಂದುಬಿಟ್ಟು ಒಂದು 3-4 ದಿನ ಆಯಿತು, ಆದರೂ ನಾನು ಓಪನ್ ಮಾಡಿಲ್ಲ. ಪ್ರಾಡಕ್ಟ್ ಒಳಗಡೆ ಯಾವ ರೀತಿ ಇದೆ ಅನ್ನೋದು ಕೂಡ ನಂಗೆ ಗೊತ್ತಿಲ್ಲ. ಬಟ್ ಚೆನ್ನಾಗಿದ್ದರೆ ಆಯಿತು. ಏನಾದರೂ ಡ್ಯಾಮೇಜ್ ಆಗಿದ್ದರೆ ಇನ್ನು ರಿಟರ್ನ್ ಮಾಡೋಕ್ಕಾಗುತ್ತಾ ಇಲ್ವಾ ಗೊತ್ತಿಲ್ಲ. ಇನ್ನೊಂದು ವಿಷಯ, ನಾನು ಈ ವಿಡಿಯೋನ ಈ ಪಾರ್ಸೆಲ್ ಬಂದ ಕೂಡಲೇ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಯಾಕೆಂದರೆ ನಮ್ಮ ಪಕ್ಕದ ಅಂಗಡಿಯಲ್ಲಿ ಕೆಲಸ ಆಗ್ತಿದೆ. ಸೊ ತುಂಬ ಡಿಸ್ಟರ್ಬೆನ್ಸ್, ಅಲ್ಲಿ ಸೌಂಡ್ ಬರ್ತಾ ಇದೆ. ಸೊ ನಾನು ಮಾತಾಡೋದು ನನ್ನ ವಾಯ್ಸ್ ನಿಮ್ಗೆ ಕೇಳಿಸಲ್ಲ ಅನ್ನೋದಕ್ಕೋಸ್ಕರ ವಿಡಿಯೋ ಮಾಡಿಲ್ಲ. ಸೊ ಆದರೆ ಪರವಾಗಿಲ್ಲ, ಇವತ್ತು ಕೂಡ ವಾಯ್ಸ್ ಕೇಳ್ತಾ ಇದೆ, ಪಕ್ಕದಲ್ಲಿ ಡಿಸ್ಟರ್ಬೆನ್ಸ್ ಬರ್ತಾ ಇದೆ. ಸೊ ಈ ವಿಡಿಯೋದಲ್ಲಿ ಕೂಡ ಬರ್ಬೋದು. ಡಿಸ್ಟರ್ಬೆನ್ಸ್ ಬರ್ತಾ ಇದ್ದರೆ ದಯವಿಟ್ಟು ಅದನ್ನು ಇಗ್ನೋರ್ ಮಾಡಿ. ನಾನೇನು ಹೇಳ್ತಿದ್ದೀನಿ ಅದನ್ನು ಮಾತ್ರ ಕೇಳಿ. ಇದೊಂದು ಪಾರ್ಸೆಲ್ ನಾನು ಮೀಶೋದಿಂದ ತರಿಸ್ಕೊಂಡಿರೋದು. ಇದರ ಪ್ರೈಸ್ ಬಂದು 89 ರುಪೀಸ್. ಸೊ ನೀವು ನೋಡ್ಬೋದು, ನೋಡಿ ಬಾಕ್ಸ್ ಇಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿ ಕಳಿಸಿದ್ದಾರೆ. 89 ರುಪೀಸ್ಗೆ ಏನಿರ್ಬೋದು ಅಂತ ನೀವು ಕೂಡ ಥಿಂಕ್ ಮಾಡ್ತಾ ಇರ್ಬೋದು. ಸೊ ಓಪನ್ ಮಾಡ್ತೀನಿ, ಇದರೊಳಗೆ ಏನಿದೆ ಅನ್ನೋದನ್ನು ಕೂಡ ನಿಮಗೂ ಕೂಡ ತೋರಿಸ್ತೀನಿ. ಸೊ ಇದರ ಬಗ್ಗೆ ಕೆಲವೊಂದು ವಿಷಯಗಳನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಕೂಡ ಅಂದ್ಕೊಂಡಿದ್ದೀನಿ. ಸೊ ನೀವು ಮಾಡಬೇಕಾದದಿಷ್ಟೇ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಇದೆ, ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಅಷ್ಟೇ ಅಲ್ಲದೆ ನನ್ನ ಈ ವಿಡಿಯೋನ ಎಂಡ್ವರೆಗೂ ವಾಚ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆ ನೀವು ನನ್ನನ್ನು ಸಪೋರ್ಟ್ ಮಾಡೋದನ್ನು ಕೂಡ ಮರಿಬೇಡಿ. ನೀವು ಬ್ಯಾಡ್ ಕಮೆಂಟ್ ಆಗಿರ್ಬೋದು, ಗುಡ್ ಕಮೆಂಟ್ ಆಗಿರ್ಬೋದು, ಏನಾದರೂ ಒಂದು ಆಗಿರ್ಬೋದು, ನನಗೆ ಕಮೆಂಟ್ ಅಂತೂ ಮಾಡಿ. ಹೇಗೆಂದರೆ ನೀವು ಕಮೆಂಟ್ ಮಾಡೋದ್ರಿಂದ ನನಗನ್ಸುತ್ತೆ ನನ್ನ ವಿಡಿಯೋನ ನೀವು ನೋಡಿದ್ದೀರಾ ಅಂತ. ಸೊ ಪ್ಲೀಸ್ ದಯವಿಟ್ಟು ನನಗೆ ಕಮೆಂಟ್ ಮಾಡಿ, ಏನಾದರೂ ಆಗಿರ್ಬೋದು, ಬೈದಾದರೂ ಆಗಿರ್ಬೋದು, ಪ್ಲೀಸ್ ಕಮೆಂಟ್ ಮಾಡಿ. ಬನ್ನಿ, ಹಾಗಾದರೆ ತಡ ಮಾಡೋದು ಬೇಡ, ನನ್ನ ಈ ಸಣ್ಣ ಪಾರ್ಸೆಲ್ ಅಲ್ಲ, ಸಣ್ಣ ರೇಟಿನ ದೊಡ್ಡ ಪಾರ್ಸೆಲ್ ಓಪನ್ ಮಾಡೋಣ.
ಫುಲ್ ಥರ್ಮಕೋಲ್ ಇದರಲ್ಲಿ ಕವರ್ ಮಾಡಿ ಕಳಿಸಿದ್ದಾರೆ. ಯಾಕೆಂದರೆ ನೀವು ನೋಡಿ, ನಾನು ಆರ್ಡರ್ ಮಾಡಿರೋ ಪ್ರಾಡಕ್ಟ್ ಬಂದು ಇದು. ಇದೇನು ಯಾವ ಥರ ಕಾಣಿಸುತ್ತೆ, ತೆಂಗಿನಕಾಯಿ ಥರ ಕಾಣಿಸ್ತಿರ್ಬೋದು, ಬಟ್ ಅಲ್ಲ. ಅದನ್ನು ಕೂಡ ಓಪನ್ ಮಾಡ್ತೀನಿ. ವಿಡಿಯೋದಲ್ಲಿ ಇದು ತುಂಬ ದೊಡ್ಡದಾಗಿ ಕಾಣಿಸ್ತಿತ್ತು, ಬಟ್ ಪರವಾಗಿಲ್ಲ. 89 ರುಪೀಸ್ ಅಂದರೆ ಇದಕ್ಕಿಂತ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡೋಕ್ಕಂತೂ ಆಗೋದೇ ಇಲ್ಲ. ನೋಡಿ, ನಾನು ತರಿಸ್ಕೊಂಡಿರೋ ಪ್ರಾಡಕ್ಟ್ ಇದು ದುಡ್ಡಾಕುವ ಹುಂಡಿ. ಕಾಣಿಸ್ತಲ್ಲ? ನಾವು ದುಡ್ಡು ಸೇವ್ ಮಾಡಬೇಕಾದ್ರೆ ಈ ಥರ ಒಂದು ಹುಂಡಿ ಮನೆಯಲ್ಲಿ ಇರಬೇಕು. ನೀವು ಕೂಡ ತರಿಸ್ಕೊಳ್ಳಿ. ಆದರೆ ಇದು ಸಿಕ್ಕಾಪಟ್ಟೆ ತೀರಾ ಅಂದರೆ ತೀರಾ ಚಿಕ್ಕದಾಯಿತು. ಇದರಲ್ಲಿ ಎಷ್ಟು ದುಡ್ಡು ಸೇವ್ ಆಗುತ್ತೆ ಅಂತ ಗೊತ್ತಿಲ್ಲ. ಇದು ಮಣ್ಣಿದ್ದು, ಅದಕ್ಕೆ ಗೋಲ್ಡನಲ್ಲಿ ಈ ಥರ ಕಲರ್ ಮಾಡಿದ್ದಾರೆ ನೋಡಿ. ನೋಡಿ, ಇದನ್ನು ನಾನು ತರಿಸ್ಕೊಂಡಿರೋದು. ಇದನ್ನು ನಾನು ತರಿಸ್ಕೊಂಡಿದ್ದು ಯಾಕೆ ಅಂತ ಹೇಳ್ತೀನಿ. ಫಸ್ಟಿಗೆ ನನಗೆ ಹೀಗೆ ಕೂತ್ಕೊಂಡು ಸುಮ್ಮನೆ ಯೋಚನೆ ಮಾಡುವಾಗ ಅನಿಸ್ತು, ಏನಾದರೂ ದುಡ್ಡು ಸೇವ್ ಮಾಡ್ಕೊಳ್ಬೇಕು ಅಂತ. ಸೊ ಅದಕ್ಕೋಸ್ಕರ ನಾನು ಮೀಶೋದಲ್ಲಿ ಈ ಒಂದು ಪ್ರಾಡಕ್ಟ್ನ ತರಿಸ್ಕೊಂಡಿದ್ದು. ಅದು ಕೂಡ ನಾನು ತುಂಬ ಸಲ ಯೋಚನೆ ಮಾಡ್ತೀನಿ, ಸೇವ್ ಮಾಡ್ಕೊಳ್ಳೋರಿಗೆ ಯಾವುದ್ರಲ್ಲೂ ಕೂಡ ಸೇವ್ ಮಾಡ್ಕೋಬೋದು, ಒಂದು ಡಬ್ಬದಲ್ಲಿ ಕೂಡ ಹಾಕಿ ಇಡ್ಬೋದು. ಪ್ಲೀಸ್ ಇಗ್ನೋರ್ ಮಾಡಿ, ಸೈಡಲ್ಲಿ ಸೌಂಡ್ ಕೇಳ್ತಾ ಇದೆ, ಸಾರಿ. ದುಡ್ಡನ್ನ ಸೇವ್ ಮಾಡ್ಕೋಬೇಕಾದ್ರೆ ಈ ಥರ ಹುಂಡಿ ತರಿಸ್ಕೋಬೇಕು ಅಂತ ಇಲ್ಲ, ಯಾವುದ್ರಲ್ಲಾದರೂ ಸೇವ್ ಮಾಡ್ಕೋಬೋದು, ಡಬ್ಬದಲ್ಲಾದರೂ ಎತ್ತಿಟ್ಕೋಬೋದು ಅಥವಾ ಬ್ಯಾಂಕಲ್ಲಾದರೂ ಹಾಕಿ ಇಡ್ಬೋದು. ಸೊ ಯಾವ ರೀತಿ ಕೂಡ ಸೇವ್ ಮಾಡ್ಕೋಬಹುದು. ಸೊ ನಾನಂತೂ ಈ ಹುಂಡಿನ ತರಿಸ್ಕೊಂಡಿದ್ದೀನಿ. ಅದು ಕೂಡ ನನ್ನ ಹತ್ರ ಆ ಥರ ಡಬ್ಬದ್ದು ಹುಂಡಿ ಕೂಡ ಇತ್ತು. ಸೊ ಅದ್ರಲ್ಲಿ ಹಾಕಿದ ತಕ್ಷಣ ನೆಕ್ಸ್ಟ್ ಏನಾದರೂ ಬೇಕು ಅಂತ ಅನಿಸಿದಾಗ ರಪ್ಪ ಅದರ ಕ್ಯಾಪ್ ಓಪನ್ ಮಾಡಿ ಅದರಲ್ಲಿ ಏನಾದರೂ ಇದ್ದರೆ ಅದನ್ನು ತೆಗಿತಿದ್ದೆ. ಬಟ್ ಈ ಸಲ ಹಾಗಲ್ಲ, ಇದಕ್ಕೆ ಹಾಕಿದರೆ ತೆಗಿಯೋಕ್ಕಾಗಲ್ಲ, ಇದನ್ನು ಒಡೆದ್ಬಿಟ್ಟೆ ತೆಗಿಬೇಕು. ಸೊ ಅದಕ್ಕೋಸ್ಕರ ಇದನ್ನು ತರಿಸ್ಕೊಂಡಿದ್ದು. ಈಗ ನಾನು ಹುಂಡಿ ಬಗ್ಗೆ ಒಂದು ಸ್ಟೋರಿ ಹೇಳ್ತೇನೆ ನಿಮ್ಮ ಮುಂದೆ. ಇದು ನಾನು ತುಂಬ ಸಣ್ಣ ವಯಸ್ಸು, ನನಗೆ ಆಚೆಗೆ ಸೌಂಡ್ ಕೇಳಿಸ್ತದೆ, ಏನು ಮಾಡೋದು? ಈ ಥರ ಹುಂಡಿ ಸ್ಟೋರಿ ಹೇಳ್ತೇನೆ ನಾನು. ಇದಕ್ಕೆ ನಾವು ಪಿಗ್ಗಿ ಬ್ಯಾಂಕ್ ಅಂತ ಹೇಳ್ತೀವಿ. ನಾನು ಮುಂಚೆ ಚಿಕ್ಕ ವಯಸ್ಸಲ್ಲಿ ಇರಬೇಕಾದ್ರೆ ಈ ಥರ ಸೇವ್ ಮಾಡಿ, ಸಾರಿ, ಈ ಥರ ನಾನು ದುಡ್ಡನ್ನ ಯಾವಾಗಲೂ ಈ ಥರ ಒಂದೊಂದು ರೂಪಾಯೋ ಎರಡೆರಡು ರೂಪಾಯಿ ಇದ್ದರೂ ಸೇವ್ ಮಾಡ್ಕೊಳ್ತಿದ್ದೆ ಮುಂಚೆ ಕೂಡ. ಆದರೆ ಇವಾಗ ಆ ಥರ ಎಲ್ಲ ಅನಿಸಲ್ಲ. ಯಾಕೆಂದರೆ ನಾನು ಯಾವತ್ತೂ ಸೇವ್ ಮಾಡ್ಕೊಂಡಿರೋ ದುಡ್ಡು ಯಾವತ್ತೂ ನನ್ನ ಕೈ ಸಿಗಲಿಲ್ಲ. ಯಾವತ್ತು ಅಂದರೆ ಯಾವತ್ತು.
ಏನೋ ನನಗೆ ಏನಾದರೂ ಉಪಯೋಗಕ್ಕೆ ಬರುತ್ತೆ ಅಂತ ನಾನು ಎತ್ತಿಟ್ಟಿದ್ರೆ ಯಾರಾದರೂ ಅದನ್ನು ತೆಗೆದುಬಿಡೋರು. ಮುಂಚೆ ನಾವು ಸಣ್ಣ ಇರಬೇಕಾದ್ರೆ ನನ್ನ ಅಪ್ಪ ತುಂಬ ಕುಡಿಯೋರು, ತುಂಬ ಅಂದರೆ ತುಂಬ ಕುಡಿಯೋರು. ನಾನು ಈ ಥರ ಸಣ್ಣ ಡಬ್ಬದಲ್ಲಿ 1 ರೂಪಾಯೋ 2 ರೂಪಾಯೋ ಯಾರೋ ಕೊಟ್ಟಿರೋದಿರುತ್ತೆ. ಸೊ ಅದನ್ನು ಹಾಕಿ ಹಾಗೇ ತೆಗೆದು ಇಟ್ಟಿರ್ತೆ. ನನ್ನದು ಮಂಗಳೂರು ಕನ್ನಡ, ದಯವಿಟ್ಟು ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ. ಕೆಲವೊಂದು ಸಲ ಮಿಸ್ಟೇಕ್ ಆಗುತ್ತೆ, ಅದು ಫ್ಲೋ ಅಲ್ಲಿ ಫಾಸ್ಟ್ ಫಾಸ್ಟ್ ಮಾತಾಡಬೇಕಾದ್ರೆ ಏನಾದರೂ ಮಿಡ್ಲಲ್ಲಿ ಕಟ್ಟುತ್ತೆ. ಸೊ ಅದನ್ನು ಇಗ್ನೋರ್ ಮಾಡಬೇಡಿ. ಈ ಥರ ಆಗ ಸಣ್ಣ ಇರಬೇಕಾದ್ರೂ ಕೂಡ ನಾನು ಈ ಥರ ಸೇವ್ ಇದು ಸ್ಟೋರ್ ಮಾಡ್ತಿದ್ದೆ, ದುಡ್ಡನ್ನ ಹಾಗೆ ತೆಗೆದಿಡ್ತಿದ್ದೆ. ಅದು ಯಾವಾಗಾದರೂ ನಮ್ಗೆ ಏನಾದರೂ ಬೇಕಿದ್ರೆ ಯೂಸ್ ಆಗುತ್ತೆ ಅನ್ನೋದಕ್ಕೋಸ್ಕರ. ಆದರೆ ನನ್ನ ಅಪ್ಪ ಆ ಟೈಮಲ್ಲಿ ತುಂಬ ಕುಡಿತಿದ್ರು, ತುಂಬ ಅಂದರೆ ತುಂಬ ಕುಡಿತಿದ್ರು. ಕೆಲವು ಸಲ ಅವ್ರ ಹತ್ರ ದುಡ್ಡಿರ್ತಿರ್ಲಿಲ್ಲ. ಆ ಟೈಮಲ್ಲಿ ಯಾರಾದರೂ ಎಲ್ಲಾದರೂ ತೆಗೆದಿಟ್ಟಿದ್ದಾರ ಅದನ್ನು ನೋಡಿ ಅವರು ಅದನ್ನು ತೆಗೆದಿದ್ದುದ್ದು ಕೂಡ ಉಂಟು. ಆಮೇಲೆ ಈ ಥರ ಸೇವ್ ಮಾಡೋದು ಕೂಡ ನಮ್ಗೆ ಇಷ್ಟ ಆಗ್ತಿರ್ಲಿಲ್ಲ. ಯಾಕೆ ನಾನು ನನಗೆ ಬೇಕು ಅಂತ ತೆಗೆದಿಡೋದು, ಅದನ್ನು ಬೇರೆ ಯಾರಾದರೂ ಯೂಸ್ ಮಾಡೋದು, ಏನಾದರೂ ಕಷ್ಟ ಕಾಲದಲ್ಲಿ ಆ ದುಡ್ಡು ಯಾರಿಗಾದರೂ ಯೂಸ್ ಆದರೆ ಅದೊಂದು ಲೆಕ್ಕ ಬೇರೆ ಇತ್ತು. ಆದರೆ ಆಗ ನನ್ನ ಅಪ್ಪ ಅದನ್ನು ಕುಡಿದು ಹಾಳು ಮಾಡ್ತಿರ್ಬೇಕಾದ್ರೆ ತುಂಬ ಕೋಪನೂ ಬರ್ತಿತ್ತು. ಆಗ ಸಣ್ಣ ಇದ್ದ ಕಾರಣ ಏನೂ ಮಾತಾಡೋಕ್ಕೆ ಆಗ್ತಿರ್ಲಿಲ್ಲ. ಬಟ್ ಇವಾಗ ಎಲ್ಲ ಅನಿಸುತ್ತೆ, ಈ ಥರ ದುಡ್ಡೆಲ್ಲ ಸೇವಿಂಗ್ ಮಾಡೋದು ಯಾಕೆ ಅಂತ ಅನಿಸುತ್ತೆ. ನಾನು ಜಾಸ್ತಿ ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀನಿ, ತುಂಬ ಅಂದರೆ ತುಂಬ. ಅದು ಹೇಳೋಕ್ಕಾಗಲ್ಲ. ನನ್ನ ಎದುರಿಗೆ ಇರುವವರು ಅಂದರೆ ನನ್ನ ಅಕ್ಕ ಆಗಿರ್ಬೋದು, ತಂಗಿ ಆಗಿರ್ಬೋದು, ಅವರಿಗೂ ಕೆಲವು ಸಲ ಕೋಪ ಬರುತ್ತೆ ನನ್ನ ಮೇಲೆ, ಯಾಕೆ ಇವಳು ಈ ಥರ ಮಾತಾಡ್ತಾಳೆ ಅಂತ. ಬಟ್ ಹೇಳ್ತೇನೆ ಅವರಿಗೆ, ನಾನು ನನ್ನ ಹಸ್ಬೆಂಡಿಗೂ ಕೂಡ ಹೇಳ್ತೇನೆ, ನಾನು ಬರುವಾಗ ಒಬ್ಬಳೇ ಬಂದಿರೋದು, ಹೋದಾಗ ಕೂಡ ಒಬ್ಬಳೇ ಹೋಗಿರೋದು. ಅದರ ಮಿಡ್ಲಲ್ಲಿ ಅಂದರೆ ಆ ಒಂದು ಜರ್ನಿಯಲ್ಲಿ ನಾವು ಏನನ್ನ ಸಂಪಾದನೆ ಮಾಡ್ತೀವಿ, ಯಾರ ಜೊತೆ ಹೇಗಿರ್ತೀವಿ, ಏನನ್ನ ಸಂಪಾದನೆ ಮಾಡ್ತೀವಿ, ಎಷ್ಟು ಜನರ ಜೊತೆ ಪ್ರೀತಿನ ಹಂಚ್ಕೊಂಡಿದ್ದೀವಿ, ಅದು ಮಾತ್ರ ಕೌಂಟ್ ಆಗುತ್ತೆ ಹೊರತು ನೀನೇನು ಮಾಡಿಟ್ಟಿದ್ಯಾ, ಎಷ್ಟು ದುಡ್ಡಿಟ್ಟಿದ್ಯಾ, ಅದು ಯಾವುದು ಕೌಂಟ್ ಆಗಲ್ಲ. ಸೊ ಅದಕ್ಕೋಸ್ಕರ ಇವತ್ತು ಇದ್ದರೆ ಅದು ಇವತ್ತಿಗೆ, ನಾಳೆ ಬಗ್ಗೆ ಯೋಚನೆ ಬೇಡ. ಯಾಕೆಂದರೆ ಇವತ್ತಿದ್ದ ಮನುಷ್ಯ ನಾಳೆ ಇರ್ತಾನ ಇಲ್ವಾ ಅನ್ನೋದಕ್ಕೆ ಗ್ಯಾರಂಟಿನೇ ಇಲ್ಲ. ಸೊ ನಾಳಿನ ಬಗ್ಗೆ ನಾನು ಯಾವತ್ತೂ ಯೋಚನೆ ಮಾಡಿಲ್ಲ. ನೀವು ಹೇಳಿದರೆ ನಂಬಕ್ಕಿಲ್ಲ, ನನ್ನ ಬ್ಯಾಂಕ್ ಅಕೌಂಟಲ್ಲಿ ಕಮ್ಮಿ ಅಂದರೆ ಒಂದು ಮಿನಿಮಮ್ 2,000 ಇರ್ಬೋದು. ಆ 2,000 ಆಚೆಗೂ ಹೋಗಲ್ಲ, ಅದು ಕಮ್ಮಿ ಈಚೆಗೂ ಬರಲ್ಲ. ಯಾಕೆಂದರೆ ಮಿನಿಮಮ್ ಬ್ಯಾಲೆನ್ಸ್ ಅದು ತೆಗಿಯೋಕ್ಕಾದರೆ ಯಾವತ್ತೋ ತೆಗಿತಿದ್ದ.
ಸಾರಿ, ಆ 2000 ಅಮೌಂಟು ತೆಗಿಯೋಕ್ಕಾಗ್ತಿದ್ರೆ ಯಾವಾಗಾದರೂ ಯೂಸ್ ಮಾಡ್ತಿದ್ದೆ. ಆದರೆ ಅದು ಬೇಡ ಅಂತ ಹಾಗೆ ಇಟ್ಟಿದ್ದೇನೆ. 2000 ರುಪೀಸ್ ಮಿನಿಮಮ್ ಬ್ಯಾಲೆನ್ಸ್, ಅದು ಜಾಸ್ತಿನೂ ಆಗ್ತಾ ಇಲ್ಲ, ಪರವಾಗಿಲ್ಲ. ಹಾಗಂತ ನನ್ನ ಹತ್ರ ದುಡ್ಡಿಲ್ಲ ಅಂತಲ್ಲ, ದುಡ್ಡು ಬರುತ್ತೆ, ಈಚೆಯಿಂದ ಬರುತ್ತೆ, ಈಚೆಯಿಂದ ಖರ್ಚಾಗುತ್ತೆ. ಯಾಕೆಂದರೆ ಒಂದೇ ಜೀವನ, ಒಂದೇ ಜೀವನ, ಈ ಜೀವನದಲ್ಲಿ ಜೀವಿಸಬೇಕು, ಅದನ್ನು ತುಂಬ ಅಂದರೆ ತುಂಬ ಖುಷಿಯಿಂದ ಕಳಿಬೇಕು ಅನ್ನೋದು ನನ್ನ ಒಂದು ಆಸೆ. ನಾನು ತುಂಬ ಕೆಲವೊಬ್ಬರನ್ನ ನೋಡ್ತೀನಿ, ತುಂಬ ದುಡ್ಡು ಮಾಡ್ತಾರೆ, ತುಂಬ ಅಂದರೆ ತುಂಬ, ಅವ್ರ ಹತ್ರ ಎಷ್ಟು ದುಡ್ಡಿರುತ್ತೆ ಅಂತ ಲೆಕ್ಕ ಹಾಕೋಕ್ಕಾಗಲ್ಲ, ಅಷ್ಟೊಂದು ದುಡ್ಡಿರುತ್ತೆ. ಆದರೆ ಈ ತಿನ್ನೋದಕ್ಕೆ ಅಥವಾ ಏನಾದರೂ ತೆಗೆಯೋದಕ್ಕೆ ಕಂಜೂಸ್ ಮಾಡ್ತಿರ್ತಾರೆ. ನಾನು ಈ ಥರ ಬಜಾರ್ಗೆಲ್ಲ ಹೋದಾಗ ಅಥವಾ ಏನಾದರೂ ತರಕಾರಿ ಎಲ್ಲ ತರಕ್ಕೆ ಹೋದಾಗ ನಾನು ಕೆಲವರನ್ನು ನೋಡೋದು, ಕಾರಲ್ಲೆಲ್ಲ ಬರ್ತಾರೆ, ಆ ತರಕಾರಿ ಅಂಗಡಿಯವರ ಹತ್ರ ಎಲ್ಲ 10 ರೂಪಾಯಿ 20 ರೂಪಾಯಿಗೆಲ್ಲ ಬಾರ್ಗಿಂಗ್ ಮಾಡ್ತಾರೆ. ಮಾಡಬೇಕು, ಆದರೆ ಏನು ಆ ಥರ ಬಾರ್ಗಿಂಗ್ ಮಾಡೋದು ಅಂತ ಅರ್ಥ ಆಗಲ್ಲ. ಮಾಲಿಗೆಲ್ಲ ಹೋದರೆ 20 ರೂಪಾಯಿ ಜಾಸ್ತಿ ಆದರೂ ತಗೊಂಡು ಬರ್ತಾರೆ. ಮನುಷ್ಯನ ಜೀವನ ಹಾಗೆ, ಏನೋ ಅವ್ರ ಬಗ್ಗೆ ಹೇಳೋಕ್ಕಾಗಲ್ಲ, ನನಗೆ ಇಷ್ಟನೂ ಇಲ್ಲ ಆ ಥರ. ನಾನು ಹೇಗಿದ್ದೇನೆ ಅದರ ಬಗ್ಗೆ ಮಾತ್ರ ಯೋಚನೆ ಮಾಡ್ತೇನೆ. ಸೊ ಇದು ಹುಂಡಿ ಕತೆ ಇಷ್ಟೇ. ಇವತ್ತು ಏನೋ ಅನಿಸಿದೆ ಸ್ವಲ್ಪ ಆದರೂ ಸೇವ್ ಮಾಡಬೇಕು ಅಂತ. ಇದನ್ನು ಸೇವ್ ಮಾಡ್ತೀನಾ ಇಲ್ವಾ ಅಂತ ಗೊತ್ತಿಲ್ಲ, ಆದರೂ ಏನಾದರೂ ಸ್ವಲ್ಪ ಸ್ವಲ್ಪ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದರಿಂದ ಹಾಕಿದ ದುಡ್ಡಲ್ಲಿ ಏನು ತಗೋಬೇಕು ಅಂತ ಯೋಚನೆ ಮಾಡಿಲ್ಲ. ಮುಂದೆ ಯೋಚನೆ ಮಾಡಿದರೆ ಅದನ್ನು ಕೂಡ ವಿಡಿಯೋ ಮಾಡಿ ಹೇಳ್ತೇನೆ. ನೀವು ಕೂಡ ನಿಮಗೆ ಯಾವತ್ತಾದರೂ ಈ ಥರ ಸೇವ್ ಮಾಡಬೇಕು ಅಂತ ಅನಿಸಿದರೆ ಈ ಥರ ತಗೊಳ್ಳಿ. ಈ ಥರ ಒಂದು ಡಬ್ಬ ಓಪನ್ ಮಾಡೋಕ್ಕಾಗಲ್ಲ, ಹೀಗೆ ಒಡೆದ್ಬಿಟ್ಟೆ ತೆಗಿಬೇಕು. ಯಾಕೆಂದರೆ ಇದನ್ನು ಒಡೆಯೋಕ್ಕಂತೂ ನಂಗೆ ಬೇಜಾರಾಗುತ್ತೆ, ಯಾಕೆಂದರೆ 89 ರುಪೀಸ್ ಹೋಗುತ್ತೆ. ಸೊ ಅದಕ್ಕೋಸ್ಕರ ಒಡೆಯೋಕ್ಕಂತೂ ಹೋಗಲ್ಲ. ಸೊ ಸ್ವಲ್ಪ ಸ್ವಲ್ಪ ದುಡ್ಡಂತೂ ಹಾಕ್ತೀನಿ, ಯಾವುದಕ್ಕಾದ್ರೂ ಯೂಸ್ ಆಗುತ್ತೆ. ಸೊ ಅಷ್ಟೇ ಹೇಳೋಕ್ಕಿದ್ದಿದ್ದು. ಅಷ್ಟೇ ಅಲ್ಲದೆ ನನ್ನ ಅಪ್ಪನ ಸ್ಟೋರಿ ಹೇಳ್ತಿದ್ದೆ. ಇನ್ನೊಂದಿನ ನಾನು ಫುಲ್ ನನ್ನ ತಂದೆ ಹೇಗಿದ್ರು ಅನ್ನೋ ಸ್ಟೋರಿನ ನಿಮ್ಮ ಜೊತೆ ಹಂಚ್ಕೋತೀನಿ. ಯಾಕೆಂದರೆ ತುಂಬ ಅಂದರೆ ತುಂಬ ಇದೆ ಅವ್ರ ಬಗ್ಗೆ ಹೇಳಬೇಕಾದ್ರೆ. ಕೆಲವೊಂದು ವಿಷಯಗಳು ಆ ಟೈಮಲ್ಲಿ ತುಂಬ ದುಃಖ ಕೊಟ್ಟಿದ್ರು, ಇವಾಗ ಯೋಚನೆ ಮಾಡಬೇಕಾದ್ರೆ ನಗು ಬರೋದು, ನನಗಂತೂ ಸಿಕ್ಕಾಪಟ್ಟೆ ನಗು ಬರೋದು. ಆದರೆ ಅಪ್ಪನ ಖಂಡಿತ ಮಿಸ್ ಮಾಡ್ಕೋತೀನಿ, ಯಾಕೆಂದರೆ ಖಂಡಿತ ಅಂದರೆ ಖಂಡಿತ ಮಿಸ್ ಮಾಡ್ಕೋತೀನಿ. ಅವ್ರು ನಮ್ಮ ಜೊತೆ ಹೇಗಿದ್ರು ಹೇಗಿಲ್ವೋ ಅದು ಗೊತ್ತಿಲ್ಲ, ನನಗಂತೂ ಗೊತ್ತಿಲ್ಲ. ಆದರೆ ಅವರು ನಮ್ಮ ಅಪ್ಪ. ಎಲ್ರಿಗೂ ಹಾಗೆ, ನಮ್ಮ ಜೊತೆ ಇದ್ದಾಗ, ಒಂದು ವ್ಯಕ್ತಿ ನಮ್ಮ ಜೊತೆ ಇದ್ದಾಗ ಅವರ ವ್ಯಾಲ್ಯೂ ನಮ್ಗೆ ಗೊತ್ತಾಗಲ್ಲ. ಅವರು ನಮ್ಮನ್ನು ಬಿಟ್ಟು ಹೋದಾಗ ಅವ್ರ ವ್ಯಾಲ್ಯೂ ಖಂಡಿತ ಎಲ್ರಿಗೂ ಅರ್ಥ ಆಗೇ ಆಗುತ್ತೆ. ನಾನು ಇನ್ನೊಂದು ವಿಷಯ ಹೇಳ್ತೇನೆ. ನಾನು ಕೆಲವು ಸಲ TV ನೋಡಬೇಕಾದ್ರೆ ಅಪ್ಪನಿಂದಲೇ ಮಗನ ಕೊಲೆ, ಅಪ್ಪನಿಂದಲೇ ಮಗಳ ಮೇಲೆ ಅತ್ಯಾಚಾರ, ಆ ಥರ ಎಲ್ಲ ತುಂಬ ತುಂಬ ವಿಷಯಗಳನ್ನು ಕೇಳಿದಾಗ ನನಗನ್ಸೋದು, ನಾವು ಅಂದ್ಕೋತೀವಿ, ನನ್ನ ಅಪ್ಪ ನನ್ನನ್ನು ಚೆನ್ನಾಗಿ ನೋಡ್ಕೊಳ್ಳಿಲ್ಲ, ತುಂಬ ಕುಡಿದು ಬಂದು ಹಾಗೆಲ್ಲ ಮಾಡ್ತಿದ್ರು, ನನಗೆ ಇನ್ಸಲ್ಟ್ ಆಗ್ತಿತ್ತು, ಆ ಥರ ಎಲ್ಲ ಅಂದ್ಕೊಂಡಿದ್ದು ಉಂಟು, ಅಂದ್ಕೊಂಡಿದ್ದೀನಿ ಕೂಡ, ಅಂದ್ಕೊಂಡಿದ್ದೆ ಕೂಡ ಆ ಟೈಮಲ್ಲಿ. ಇವಾಗ ಅನಿಸುತ್ತೆ, ಅವ್ರು ಮಾಡ್ತಿದ್ದದ್ದು ಒಂದೇ ತಪ್ಪು, ಕುಡಿದ್ರೆ ಅವರು ಮನುಷ್ಯ ಅಲ್ಲ. ಮನುಷ್ಯ ಅಲ್ಲ ಅಂದರೆ ಆ ರೀತಿ ಅಂತ ಅಲ್ಲ, ಅವ್ರು ಯಾವತ್ತೂ ನಮ್ಮನ್ನು ಹೊಡಿದಿಲ್ಲ, ಆದರೆ ಬೈತಿದ್ರು. ಆ ಬೈಯೋ ಬೈಗುಳ ಇದೆಲ್ಲ ತುಂಬ ಇರಿಟೇಟ್ ಮಾಡ್ತಿತ್ತು. ಯಾಕೆ ಇರಿಟೇಟ್ ಮಾಡ್ತಿತ್ತು ಅಂದರೆ, ನನಗೆ ಖುದ್ದು ನನ್ನನ್ನು ಕರೆದು ನನಗೆ ಒಂದು ಬಾರಿಸ್ತಿದ್ರು ನಂಗೆ ಬೇಜಾರಾಗ್ತಿರಲಿಲ್ಲ. ನಾಲ್ಕು ಮನೆಯವರಿಗೆ ಕೇಳೋ ಥರ ಬೈದರೆ ಅದು ಎಷ್ಟಾದರೂ ಅಷ್ಟೇ ಇರಿಟೇಟ್ ಆಗುತ್ತೆ. ನನಗೂ ಆ ಥರ ಆಗಿದ್ದುಂಟು. ಸೊ ಪರವಾಗಿಲ್ಲ, ಅವರೀಗ ನಮ್ಮ ಜೊತೆ ಇಲ್ಲ. ಆದರೆ ಅವರ ಲಾಸ್ಟ್ ಆ ದಿನಗಳಲ್ಲಿ ತುಂಬ ಅಂದರೆ ತುಂಬ ಬೇಜಾರಾಗ್ತಿತ್ತು. ಅವರಿಗೆ ಕ್ಯಾನ್ಸರ್ ಬಂದ ನಂತರ ತುಂಬ ಅಂದರೆ ಇಲ್ಲ ಅಂತ ಬೇಜಾರಾಗ್ತಿತ್ತು. ಪರವಾಗಿಲ್ಲ. ಆದರೆ ನನ್ನ ಅಪ್ಪನ ಜೊತೆ ಹಂಚ್ಕೊಂಡಂಥ ಕೆಲವೊಂದು ಖುಷಿ ಮೂಮೆಂಟ್ಗಳು ಇದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಸೊ ಈ ವಿಡಿಯೋನ ನೀವು ಎಂಡ್ವರೆಗೂ ವಾಚ್ ಮಾಡಿದ್ದೀರಾ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅದಕ್ಕೋಸ್ಕರ ನೀವು ಮಾಡಬೇಕಾದದ್ದಿಷ್ಟೇ, please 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 comment ಮಾಡಿ. ಬೈದರೂ ಪರವಾಗಿಲ್ಲ, ಕಮೆಂಟ್ ಮಾಡಿ. ಓಕೆ ಓಕೆ, ಹಾಗಾದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Tata, bye, take care, love you all.